ಇದು ಇವತ್ತು ತಿಮ್ಮರಾಯ ಸ್ವಾಮಿ ಸನ್ನಿಧಿಯಲ್ಲಿ ಇದಕ್ಕೊಂದು ಮುಂಗಡಿ ಕೊಟ್ಟಿದ್ದೀವಿ ಮುಂದಡಿ ಕೊಟ್ಟಿದ್ದೀವಿ. ಆ ನೀರು ಬರೋದ್ರಿಂದ ಪೋಲಿಯೋ ಪೋಲಿಯೋ ಬರ್ತಕ್ಕಂಥದ್ದು, ಕ್ಯಾನ್ಸರ್ ಬರ್ತಕ್ಕಂಥದ್ದು, ರಕ್ತ ಗುಣ ಆಗ್ತಕ್ಕಂಥದ್ದು, ಕೈಕಾಲು ಗುಣ ಆಗ್ತಕ್ಕಂಥದ್ದು ಜಾಸ್ತಿ ಇರೋದ್ರಿಂದ, ಕಿಡ್ನಿ ಫೇಲ್ ಆಗ್ತಕ್ಕಂಥದ್ದು ಜಾಸ್ತಿ ಇರೋದ್ರಿಂದ ಆ ಪೋಲಿಯೋನ ಯಾವ ರೀತಿಯ ಆ ನೀರು ಸಂಸ್ಕರಣೆ ಮಾಡಿ ಅಕ್ಕಪಕ್ಕ ತರಕಾರಿಗಳು ಕುಡಿತಾ ಇಲ್ಲ ಅಂತೇಳಿ.
ಇಪ್ಪತ್ತೊಂದು ಪಂಚಾಯತಿಯಲ್ಲಿ ಎಲ್ಲೂ ಪರ್ಮಿಷನ್ ಕೊಡಂಗಿಲ್ಲ ಅವ್ರಿಗೆ. ದಯಮಾಡಿ
ಈಗ ತಾವು ನಮ್ಗೆ ಹೇಳೋದು ಇವತ್ತು ಇದು ಕಾರ್ಯಕ್ರಮ ಐತೆ ಅನ್ನೋದು ಗೊತ್ತು, ಪಿ ಡಿ ಒ ಯಾಕೆ ಬರ್ತಿಲ್ಲ?
ಕರ್ಸ್ಬೇಕಲ್ಲ ಸರ್,
ಕರ್ಸ್ಬೇಕಾಯ್ತಲ್ವಾ?
ಅವರ್ ರೇಟ್ ಟೈಮ್
ನೀವು ನಾನು
ದಯಮಾಡಿ ಇಲಾಖೆ ಸಪೋರ್ಟ್ ಇರಲಿ. ವಿಷ ಕೊಡಿಸ್ತಾ ಇರೋದು, ನೀರು ಕೊಡ್ತಾ ಇಲ್ಲ ಅವರು.
ಇದು ಒಳ್ಳೆ ಸಮಯ ಅಲ್ಲ. ಇವತ್ತು ನಮ್ಗೆ ಏನೇ ಸರ್ಕಾರ ಎಲ್ಲ ಏನೇ ತೊಂದರೆ ಕೊಟ್ಟರೆ ಎಲ್ಲ ಕೊಡ್ಲಿ. ಆ ತಿಮ್ಮರಾಯ ಸ್ವಾಮಿ ಆಶೀರ್ವಾದ ಐತೆ, ಆ ಶಿವನಿಗೆ ಗಂಗಾಧರನ ಆಶೀರ್ವಾದ ಐತೆ. ಮುಂದಿನಗಳಲ್ಲಿ ಎಲ್ಲಾ ಮುಖಂಡರು ಪರವಾಗಿ ನಿಮ್ಗೆ ಕರೆ ಕೊಡ್ತೀವಿ. ಇಪ್ಪತ್ತೈದು ಸಾವಿರ ಜನ ಸೇರಿ ಎಲ್ಲೆಲ್ಲಿ ಕೆರೆ ನೀರು ತುಂಬಿಸೋದು ಕೆಲಸ ಮಾಡೋರೆ ಆ ಕೆರೆ ಪೈಪ್ ಚಂಚಾಕಿ ನಾವ್ ಯಾವ್ದೇ ಕಾರಣಕ್ಕೂ ಸರ್ಕಾರದ ಮತ್ತೆ ಬೇಡ ಅಂತೇಳಿ ಕೋರ್ಟ್ಗೂ ಹೋಗೋಣ, ವಿರೋಧ ಮಾಡೋಣ. ಇವತ್ತೇನೇನ್ ಮಾಡ್ತಾರೆ ಮಾಡ್ಲಿ, ಬಟ್ ಆದ್ರೆ ನೀವು ಪೊಲೀಸ್ ಪ್ರೊಟೆಕ್ಷನ್ ಹಾಕಿದ್ರೆ ಎಮ್ ಎಲ್ ಎ ಎದುರಿಸ್ತಾರೆ ಅಂತೇಳಿ ಯಾವ್ದೇ ಕಾರಣಕ್ಕೂ ಮನೆ ಸೇರಬಾರ್ದು. ನಿಮ್ಮಲ್ಲಿ ಕೈ ಜೋಡಿಸಿ ಮನೆ ಮಾಡ್ತೀರಿ. ಮನೆಯಿಂದ ಆಚೆ ಬಂದು ಮನೆ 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 ಮನೆಯಿಂದ ಹೊರಗಡೆ ಬಂದು ಮನೆಯಿಂದ ಹೊರಗಡೆ ಬಂದು ನೀವೆಲ್ಲರೂ ಕೂಡ ಹೋರಾಟಕ್ಕೆ ಕೈ ಜೋಡಿಸ್ಬೇಕು ಅಂತೇಳಿ ನಿಮ್ಮೆಲ್ಲರೂ ಕೈ ಜೋಡಿಸಿ ಮನೆ ಮಾಡಿ ನನ್ನ ಮಾತು ಹೇಳಲಿಕ್ಕೆ.
ಪಂಚಾಯತಿ ವಿರುದ್ಧವಾಗಿ, ನಮ್ಮ ಪಂಚಾಯತಿ ವಿರುದ್ಧವಾಗಿ ಏನಾನ ನಡ್ಕೊಂಡ್ರೆ ತಾಲೂಕ್ ಪಂಚಾಯತಿಗೆ ಮುಖ್ಯ.
ಜವಾಬ್ದಾರಿ ಹೇಳ್ತೀರಾ?
ಮುನ್ನೆಚ್ಚರಿಕೆ, ಮುನ್ನೆಚ್ಚರಿಕೆ ಸರ್.
ದಯಮಾಡಿ ಎಷ್ಟು ಪಂಚಾಯತಿ ಬರುತ್ತೆ? ಎಷ್ಟು ಇಪ್ಪತ್ಮೂರು ಪಂಚಾಯತಿ ಎಷ್ಟು ಬರುತ್ತೆ? ಇಪ್ಪತ್ತೊಂದು ಪಂಚಾಯತಿ, ಅಷ್ಟೇ ಪಂಚಾಯತಿ ವಿರುದ್ಧವಾಗಿ ನೀವು ಇದು ಮಾಡಿ ಎಲ್ಲೂ ಪರ್ಮಿಷನ್ ಕೊಡಬಾರ್ದು ಅವ್ರಿಗೆ.
ಪಂಚಾಯತಿ ಅಧ್ಯಕ್ಷ
ಎಲ್ಲ ಅವರೇ.
ಸರ್, ನೆಕ್ಸ್ಟ್ ಏನ್ ಕೊಡ್ತಾರೆ ತರ್ತಾರೆ ಅಂತ ಹೇಳ್ಬೇಕು.
ಅಕ್ಲೈನ್ಮೆಂಟ್ ಕೊಡ್ಬೇಕು.